ಒಮ್ಮೆ ಅಕ್ಕಿ ಅನ್ನ ಕೇಳ್ದಂತೆ, ನೀನು ನಾನೇ ಆಗಿದ್ದೆ, ಆದರೆ ಅದು ಹೆಂಗೆ ಅನ್ನವಾದೆ ಅಂತ. ಅನ್ನ ಸುಂದರವಾಗಿ ಉತ್ತರ ಹೇಳ್ತಂತೆ, ನಾನು ನೀರು ಮತ್ತು ಬೆಂಕಿಗಳ ಸಂಪರ್ಕಕ್ಕೊಳಗಾದೆ, ಮತ್ತು ಅವುಗಳ ಸಂಸ್ಕಾರದಿಂದ ಮೃದುವಾದೆ, ಮಧುರವಾದೆ. ಅಕ್ಕಿ ಎನ್ನುವ ಭಾವವನ್ನು ಕಳೆದುಕೊಂಡೆ, ಅನ್ನ ಎನ್ನುವ ಅನುಭವವನ್ನು ಪಡೆದುಕೊಂಡೆ. ಅದೇ ರೀತಿ ನಮ್ಮ ಲೈಫಲ್ಲಿ ಕೂಡ ನಾವು ಯಾಕೆ ಒಳ್ಳೆಯವರ ಸಂಘನ ಮಾಡಬೇಕು ಅಂದರೆ, ಹಾಗೆ ಮಾಡೋದ್ರಿಂದ ನಮ್ಮಲ್ಲಿರುವ ಅಜ್ಞಾನ, ದುರಿತ, ದುಮ್ಮಾನ, ಕಾಠಿಣ್ಯತೆಗಳೆಲ್ಲ ತೊಲಗಿ ಪುಣ್ಯ, ಜ್ಞಾನ, ಮೋಕ್ಷಗಳ ಅನುಭವ ದೊರೆಯುತ್ತೆ. <laughs> ಪರಮಾತ್ಮನಲ್ಲಿ ಏನನ್ನಾದರೂ ಬೇಡೋದಾದರೆ ಪರಮಾತ್ಮನನ್ನೇ ಬೇಡಿ. ಯಾಕೆ ಗೊತ್ತಾ? ಒಮ್ಮೆ ಪರಮಾತ್ಮ ನಿನ್ನವನಾದರೆ ಸರ್ವಸ್ವವೂ ನಿಂದೇ ಆಗಿರುತ್ತೆ ಅಲ್ವಾ? ಹರಿ ಓಂ ತತ್ಸತ್.